ಒಂದು ಬೇಲು, ಒಂದು ನಿಪ್ಪಟ್ಟು, ಆಮೇಲೆ ಹಾಂ ಎರಡು ಒಂದೇನೆ ಸರ್. ಇಲ್ಲೇದು ನಾರ್ಮಲಾ ಸ್ಪೆಷಲ್? ಅದರಲ್ಲೂ ನಾರ್ಮಲು ಸ್ಪೆಷಲ್ ಇದೆ. ಸ್ಪೆಷಲ್ ಸ್ಪೆಷಲ್.
ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಚಾಟ್ ಅಂಗಡಿನ ನಾವು ಹುಡುಕೊಂಡು ಬಂದಿರೋದು.
Thank you. ಹೇಳಿ.
ಸರ್, ಏನು ಸರ್ ಇಲ್ಲಿ ವಿಶೇಷ ಈ ರೀತಿಯಾಗಿ ನಾವು chats ಕೊಡ್ತಾ ಇರೋದು?
ಮೇಡಮ್, ನಮ್ಮಲ್ಲಿ ವಿಶೇಷ ಅಂತಂದರೆ ಒಂದು ಮನೇಲಿ ಹೇಗೆ ಮಾಡ್ತೀವಿ ಅದೇ ರೀತಿ ಪ್ರಿಪ್ರೇಷನ್ ಇರುತ್ತೆ. ಮಸಾಲ ಐಟಮ್ ಸಮೇತನೂ ಹೊರಗಡೆಯಿಂದ ನಾವು ಯಾವುದು ತರಲ್ಲ, ಎಲ್ಲ ಇಲ್ಲಿದೆ ಓನ್, ನಮ್ಮದೇ ಓನ್ ಪ್ರಿಪ್ರೇಷನ್ ಇರುತ್ತೆ. ಆಮೇಲೆ ಸ್ವಲ್ಪ ಹೆಲ್ದಿ ಕಾನ್ಸೆಪ್ಟ್ಸಲ್ಲಿ ಚಾಟ್ಸನ್ನ ಕೊಡ್ತಾ ಇದ್ದೀವಿ ಜನಕ್ಕೆ.
ಓಕೆ ಸರ್, ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿರೋದು ಸರ್ ಇದು?
ಮೇಡಮ್, ಇದು 4 ಇಯರ್ಸ್ ಆಯಿತು ಮೇಡಮ್.
4 ಇಯರ್ಸ್ ಆಯಿತು. ಸರ್, ಯಾಕೆ ಸರ್ ಇದು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡ್ರಿ ಅಂತ?
ಮೇಡಮ್, ಮೊದಲಿಂದನೂ ಫಾದರ್ದು ಇದೆ ಚಾಟ್ ಬಿಸ್ನೆಸ್ಸೇ ಇದ್ದಿದ್ದು.
ಓಕೆ, ಅದನ್ನ ನೀವು ಕಂಟಿನ್ಯೂ ಮಾಡ್ತಾ ಇರೋದಾ?
ಅದನ್ನು ಕಂಟಿನ್ಯೂ ಮಾಡಿದ್ವಿ. ಆದರೆ ಪ್ಯಾಂಡಮಿಕಲ್ಲಿ ನಾವು ಶುರು ಮಾಡಿದಾಗ ಜನದ ಕಾನ್ಸೆಪ್ಟ್ ಹೇಗಿತ್ತು ಅಂದರೆ ಸ್ವಲ್ಪ ಹೆಲ್ತಿ ಆ ರೀತಿ ಟ್ರೈ ಮಾಡೋ ಮೆಂಟಾಲಿಟಿಲಿ ಜನ ಇದ್ದರು.
ಹ್ಞೂ ಹ್ಞೂ ಹ್ಞೂ
ನಾವು ಚಾಟಲ್ಲಿ ಹೆಲ್ತಿ ಐಟಮ್ನ ಯಾಕೆ ತರಬಾರ್ದು ಅಂತೇಳಿ ಈ ಕಾನ್ಸೆಪ್ಟ್ ಶುರು ಮಾಡಿದ್ದು ಮೇಡಮ್.
ಓಕೆ ಸರ್, ಮುಂಚೆ ನೀವೇನು ಕೆಲಸ ಮಾಡ್ತಾ ಇದ್ರಿ ಸರ್, ಅಂದರೆ ಇಲ್ಲಿ ಇದನ್ನ ಮಾಡುವಾಗ?
ಮೇಡಮ್, ನಾನು ITI ಮುಗಿಸ್ಕೊಂಡು ಅಮೇರಿಕನ್ ಪವರ್ ಕನ್ವರ್ಷನ್ಸ್ ಅಂತೇಳಿ ಒಂದು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾಯಿದ್ದೆ.
ಓಕೆ
ನಮ್ಮ ಕೈಯಲ್ಲೇ ಓನ್ ಬಿಸ್ನೆಸ್ ಇರಬೇಕಾದ್ರೆ ನಾವು ಯಾಕೆ ಇನ್ನೊಬ್ರ ಹತ್ರ ಕೆಲಸ ಮಾಡೋದು ಅಂತೇಳಿ ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿರೋದು ಮೇಡಮ್.
ಓಕೆ, ತಂದೆ ಮಾಡ್ತಿದ್ದನ್ನ ನೀವು ಖುಷಿಯಿಂದ ಈಗ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸರ್, ಜನ ಇಲ್ಲಿ ಏನೇನು ಜಾಸ್ತಿ ಹೆಚ್ಚಾಗಿ ತಗೊಳ್ತಾರೆ ಅಂತ
ನಮ್ಮಲ್ಲಿ ಜಾಸ್ತಿಯಾಗಿ ತೊಗೊಳೋದು ಅಂತಂದರೆ ವೆಜಿಟೇಬಲ್ ಐಟಮ್ಮು. ಒಂದು ಸೆಕೆಂಡ್.
ಹೇಳಿ ಸರ್, ಯಾವುದು ತಗೋತಾರೆ ಅಂತ?
ನಮ್ಮಲ್ಲಿ ಜಾಸ್ತಿ ತೊಗೊಳೋದು ವೆಜಿಟೇಬಲ್ ಐಟಮ್ ಇರುತ್ತೆ, ಸ್ವಲ್ಪ ಹೆಲ್ದಿ ಕಾನ್ಸೆಪ್ಟ್ಸು, ಇಲ್ಲ chats ಐಟಮಲ್ಲೇ different type of chaats item ಮಾಡ್ತೀವಿ ನಾವು.
ಓಕೆ ಓಕೆ
ಹಾಗಾಗಿ ಹುಡುಕೋ ಬರ್ತಾರೆ ಜನ.
ಸರ್, ಯಾರಾದರೂ ಕೇಳಿದ್ರ ಸರ್ ಯಾಕೆ ಈ ರೀತಿಯಾದ chats ಅಂದರೆ healthy chats ಅಂತ ಯಾರು ಬೇಡ ಅಂತ ಹೇಳಲ್ಲ, ಆದರೆ ವೆರೈಟಿ ಅಂತ ಅನ್ಸುತ್ತಲ್ವಾ?
ಹೌದು
ಕೇಳೇ ಕೇಳಿರ್ತಾರೆ ಯಾರಾದರೂ, ಏನಾದರೂ ಕೇಳಿರೋದು ಇದೆಯಾ ಆ ಥರ?
ಮೇಡಮ್, ನಮ್ಮ ಇಂಟೆನ್ಷನ್ ಏನಿತ್ತು ಅಂದರೆ ಜನ ಈಗ ಜಂಕ್ ಫುಡ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ವಾಪಸ್ಸು ನಮ್ಮ ಇಂಡಿಯನ್ ಫುಡ್ಡಿಗೆ ತರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ನಂದು ಇದ್ದಿದ್ದು ಫಸ್ಟು.
ಓಕೆ.
ಯಾಕೆಂದರೆ ನಮ್ಮ ಇಂಡಿಯನ್ ಫುಡ್ಸು ಅದು ಇಂಡಿಯನ್ ಸೌತ್ ಇಂಡಿಯನ್ ಆಗಿರ್ಬೋದು, ನಾರ್ತ್ ಇಂಡಿಯನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಯಾವುದು ಜಂಕ್ ಫುಡ್ ಅಲ್ಲ ನಮ್ಮದು.
ಹ್ಞೂ
ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು ಮೇಡಮ್.
ಓಕೆ ಸರ್, ಎಲ್ಲೆಲ್ಲಿಂದ ಜನ ಬರ್ತಾರೆ ಅಂತ ಇಲ್ಲಿಗೆ?
ಮೇಡಮ್, ವೈಟ್ ಫೀಲ್ಡಿಂದ ಬರ್ತಾರೆ, ಮಾರ್ತಳ್ಳಿಯಿಂದ ಬರ್ತಾರೆ, ಇನ್ಕ್ಲೂಡಿಂಗು ಮೊನ್ನೆ ಯಾರೋ ರೀಲ್ಸ್ ನೋಡಿಕೊಂಡು ರಾಮನಗರದಿಂದ ಬಂದಿದ್ದಾರೆ,
ಓಕೆ. ಓ ಸೂಪರ್
ಅವರು ಕೆಂಗೇರಿಯಿಂದ ಬಂದಿದ್ದಾರೆ.
ಸೂಪರ್ ಸೂಪರ್ sir.
ಅವರು ನಮಗೆ Regular customer, ಕೆಂಗೇರಿಯಿಂದ ವೀಕ್ಲಿ ಒಂದು ಟ್ವೈಸ್ ಆದರೂ ಬಂದೇ ಬರ್ತಾರೆ.
ಹಾಂ ಹಾಂ ಹಾಂ, ಅದು ನೋಡಿದ್ರೆ ಗೊತ್ತಾಗ್ತದೆ ಸರ್.
ಓಕೆ ಸರ್, ಫಾಸ್ಟ್ ಮೂವಿಂಗ್ ಅಂದರೆ ಏನಿರುತ್ತೆ ಅಂತ, ಏನು ಹೋಗುತ್ತೆ ಅಂತ?
ಮೇಡಮ್, ವೆಜಿಟೇಬಲ್ ಮಿಕ್ಸ್ ಹೋಗುತ್ತೆ, ಪಾಲಕ್ಕು ಮೆಂತೆ ಮಿಕ್ಸ್ ಮಾಡ್ತೀವಿ. ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು ಅಂದರೆ ಬ್ರಾಕ್ಲಿ ಮಸಾಲ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಎಸ್ ಎಸ್ ಎಸ್
ಆಮೇಲೆ ವೆಜಿಟೇಬಲ್ ನೂಡಲ್ಸ್ ಅಂತೇಳಿ ಮಾಡ್ತೀವಿ. ಈಗ ಮಕ್ಕಳಿಗೆ ಆ ನೂಡಲ್ಸ್ ಬದಲು ಈ ನೂಡಲ್ಸ್ನ ಒಂಚೂರು ಇದು ಮಾಡೋಣ ಅಂತೇಳಿ.
ಓಕೆ, ತಗೊಳ್ತಾರಾ ಸರ್?
ಆಮೇಲೆ ಖುಷಿಯಿಂದ ಮಕ್ಕಳು ಸಮೇತ ತಿಂತಾರೆ ಮೇಡಮ್.
ಖುಷಿಯಿಂದ ತಿಂತಾರಾ? ಏನಾದರೂ ಹೇಳಿದಾರಾ? ಓಕೆ, ಅದನ್ನ ಯಾರು ಸರ್ ಎಲ್ಲಿ ಹೆಂಗ್ ಕಲ್ತ್ರಿ ಅಂತ, ಅದನ್ನ ಈ ಥರ ಮಾಡಬೇಕು ಅಂತ ಕಾನ್ಸೆಪ್ಟ್ ಹೆಂಗ್ ಬಂತು ಅಂತ?
ಮೇಡಮ್, ಇನ್ವೆನ್ಷನ್ಸ್ ಆಗ್ತಾನೆ ಇರುತ್ತೆ, ನಾವು ಒಂದೊಂದು ಟ್ರೈ ಮಾಡ್ತಾನೆ ಇರ್ತೀವಿ.
ಓಕೆ
ನಮಗೆ ಇಷ್ಟ ಆದಮೇಲೆ ನಾವು ಅದನ್ನು ಹೇಗೆ ಕಸ್ಟಮೈಸ್ಡ್ ಮಾಡ್ಬೋದು ಅಂತೇಳಿ ನೋಡಿ ಕಸ್ಟಮರ್ಸಿಗೆ ಸ್ಯಾಂಪಲ್ ಕೊಟ್ಟು ಕಸ್ಟಮರಿಂದನೂ ಒಪಿನಿಯನ್ ತೊಗೊಂಡೇ ನಾವು ಮಾಡೋದು ಸ್ಟಾರ್ಟ್ ಮಾಡೋದು.
ಓಕೆ
ಯಾವುದೇ ಒಂದು ಐಟಮ್ ಶುರು ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು 2-3 ಡೇಸ್ ಆದರೂ ಕಸ್ಟಮರ್ಸಿಗೆ ಸ್ಯಾಂಪಲ್ ಕೊಡ್ತೀವಿ, ಕಸ್ಟಮರ್ ಒಪಿನಿಯನ್ ತೊಗೊಳ್ತೀವಿ.
ಓಕೆ
ಅವರಿಂದ ಓಕೆ ಅಂತ ಬಂತು ಅಂದರೆ ಆಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಯಾಕೆಂದರೆ ಅಲ್ಟಿಮೇಟ್ಲಿ ಲಾಸ್ಟಿಗೆ ಕನ್ಸ್ಯೂಮ್ ಮಾಡಬೇಕಾಗಿರೋದು ಕಸ್ಟಮರ್ಸೇ ಅಲ್ವಾ?
ಹೌದು ಸರ್, ಹೌದು ಸರ್. ಇಲ್ಲಿ ನಿಮ್ಮ ಮನೇಲಿ ಇನ್ನೂ ಏನೇನು ಸಿಗುತ್ತೆ ಅಂತ ಐಟಮ್ಸ್ ಪ್ರತಿಯೊಂದು ಹೇಳೋದು?
ಮೇಡಮ್, ಟೋಟಲ್ 85 ಐಟಮ್ಸ್ ಸಿಗುತ್ತೆ.
85 ಐಟಮ್ಸ್.
ಅದರಲ್ಲಿ ಬರೀ ರಾ ವೆಜಿಟೇಬಲ್ ಐಟಮು ಅಂತಂದ್ರೆ ಅದೇ ಒಂದು 20 to 25 items ಇದೆ ಮೇಡಮ್.
ಓಕೆ ಸರ್, ಇಲ್ಲಿ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ನಿಮಗೆ ಅಂತ ಇದು ನಡೆಸ್ಬೇಕಾದ್ರೆ?
ಮೇಡಮ್, ನಮ್ಮ ತಂದೆ ಇರ್ತಾರೆ, ನಮ್ಮ ತಂದೆ ಸಪೋರ್ಟ್ ಮಾಡ್ತಾರೆ ನನಗೆ. ನನಗೆ ಒಂದು ರೀತಿ ಅವರೇ ಗುರುಗಳು.
ಓಕೆ ಸರ್, ಪ್ರೈಸಸ್ ಎಲ್ಲ ಹೇಳೋದಾದ್ರೆ ಯಾವುದು ಚಾರ್ಜ್?
ಮೇಡಮ್, ಇನಿಷಿಯಲ್ 40ಯಿಂದ ಸ್ಟಾರ್ಟ್ ಆಗಿ 80ಗೆ ಎಂಡ್ ಆಗುತ್ತೆ. 80 ಅಂದರೆ ಒಂದೇ ಒಂದು ಐಟಮ್ ಇದೆ, ಅದು ಕಿವಿ ಫ್ರೂಟು.
ಓಕೆ
ಕಿವಿ ಫ್ರೂಟಲ್ಲೂ ಮಸಾಲ ಸಿಗುತ್ತೆ ನಿಮಗೆ.
ಸರ್, ಇದು ಫ್ರೂಟ್ಸ್ ಎಲ್ಲ ಏನೇನು chats ರೆಡಿ ಮಾಡ್ತೀರಾ ಸರ್ ನೀವು?
ಮಿಕ್ಸೆಡ್ ಫ್ರೂಟ್ ಮಸಾಲ ಇದೆ, ಮಿಕ್ಸೆಡ್ ಫ್ರೂಟ್ ಗುಲ್ಕನ್ ಸಿಗುತ್ತೆ. ಅದು ಬಿಟ್ಟರೆ ಪೈನಾಪಲ್ ಮಸಾಲ ಇದೆ, ಪೊಮೊಗ್ರೆನೇಟ್ ಮಸಾಲ ಇದೆ, ಗಾವಾ ಮಸಾಲ ಸಿಗುತ್ತೆ.
ಓಕೆ, ಜಾಸ್ತಿ ಯಾರು ಬರ್ತಾರೆ ಸರ್ ಇಲ್ಲಿ, ಫ್ಯಾಮಿಲಿನಾ ಇಲ್ಲ
ಫ್ಯಾಮಿಲಿ ಇರ್ತಾರೆ, ಜಿಮ್ನವ್ರು ಜಾಸ್ತಿ ಬರ್ತಾರೆ.
ಸ್ಟೂಡೆಂಟ್ಸಾ? ಓಕೆ ಸರ್, ಅಡ್ರೆಸ್ ಎಲ್ಲಿಂದ ಬರುತ್ತೆ ಸರ್ ಇದು?
Madam, Shri Vasavi chats and condiments ಅಂತೇಳಿ JC ನಗರ ಕುರುಬ್ರಳ್ಳಿಲಿ 13th ಮೇನಲ್ಲಿ ಲೊಕೇಟ್ ಆಗಿದೆ.
ಓಕೆ ಓಕೆ
ನಿಮಗೆ ಮೇನ್ ರೋಡಲ್ಲಿ ಬಂದರೆ ಅಪೋಲೋ ಫಾರ್ಮಸಿ ಅಂತಿದೆ, ಅದ್ರ ಪಕ್ಕದಲ್ಲೇ ನೆಕ್ಸ್ಟ್ ಟೈಮ್ ಒಂದು ಕ್ರಾಸ್ ಸಿಗುತ್ತೆ. ಅಲ್ಲಿ ಒಳಗೆ ಬಂದರೆ ಸೆಕೆಂಡ್ ಶಾಪೇ ನಮ್ದಿರುತ್ತೆ.
ಸರ್, ಟೈಮಿಂಗ್ಸ್ ಬಗ್ಗೆ ಹೇಳೋದಾದ್ರೆ?
4 to 10.
4 to 10 ವರೆಗೂ ಇರ್ತೀರಾ? ಓಕೆ ಸರ್, ಇನ್ನೂ ಸ್ಪೆಷಲ್ ಆಗಿ ಏನಾದರೂ ಸಿಗುತ್ತೆ ಅಂತಂದರೆ ಏನಾದರೂ ನೆಕ್ಸ್ಟ್ ಟ್ರೈ ಮಾಡ್ತೀರಾ ಸರ್ ಇನ್ನೇನಾದರೂ?
ಮೇಡಮ್, ಈಗಾಗಲೇ ಇನ್ನೂ ಒಂದು 2-3 ಐಟಮ್ ಟ್ರೈ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವೀಕಿಂದ ಬೀಟ್ರೋಟಲ್ಲಿ ಒಂದು ಮಸಾಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
Okay ಓಕೆ,
ನೆಕ್ಸ್ಟಿಂದ ಅದಾದಮೇಲೆ ಇನ್ನೊಂದು ಪುಳಿಯೋಗರೆಯಲ್ಲಿ ಬೇಲ್ ಒಂದು ಟ್ರೈ ಮಾಡ್ತಾ ಇದ್ದೀವಿ, ಅದೊಂದು ಸ್ಟಾರ್ಟ್ ಆಗುತ್ತೆ.
oh ಸೂಪರ್ ಸೂಪರ್
ಹೀಗೆ ಒಂದೊಂದೇ ಒಂದೊಂದೇ ಇನ್ವೆನ್ಷನ್ಸ್ ಮಾಡ್ತಾ ಇರ್ತೀವಿ.
ಸೂಪರ್ ಸರ್. ಸರ್, ನಿಮ್ಮ ಪ್ರಯತ್ನ ತುಂಬ ಒಳ್ಳೆಯದು. ಆದರೆ ಜನ ಸ್ವಲ್ಪ ಈ ಥರದಕ್ಕಾದ್ರೆ ಹಿಂದೆ ಅಂದರೆ ಬರೋದಿಲ್ಲ, ಅವ್ರಿಗೆ chats ಅಂದ ತಕ್ಷಣ ಬೇರೆದು ಬರುತ್ತೆ.
ಮೇಡಮ್, ನಮ್ಮ ಇಂಟೆನ್ಷನ್ ಏನಿರುತ್ತೆ ಅಂದರೆ ಫಸ್ಟ್ ಟೈಮ್ ನೀವು ಬನ್ನಿ, ಸೆಕೆಂಡ್ ಟೈಮಿಂದ ನಾವು ಕರ್ಸ್ಕೊತೀವಿ ನಿಮ್ಮನ್ನು. ನಮ್ಮ ಟೇಸ್ಟ್ ನಿಮ್ಮನ್ನು ಕರೆಯುತ್ತಷ್ಟೇ.
ಹ್ಞೂ ಹ್ಞೂ ಏ ಸೂಪರ್ ಸರ್, ಸೂಪರ್, ಚೆನ್ನಾಗಿ ಹೇಳಿದ್ರಿ ಸರ್. ಸರ್, ಇವರು ನಿಮ್ಮ ತಂದೆನಾ?
ನಮ್ಮ ತಂದೆಯವರು ಮೇಡಮ್.
ಓಕೆ ಓಕೆ ಓಕೆ, ನಮಸ್ಕಾರ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಸ್ವಾಮಿ ಅಂತ.
ಸರ್, ಇಲ್ಲಿ ಯಾವಾಗಿಂದ ಬರ್ತಾ ಇರುತ್ತೆ ಸರ್ ಇದು ವಾಸವಿ ಚಾಟ್?
ನಾನು ಸುಮಾರು ಒಂದು 7 ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ,
ಇಲ್ಲಿ ತುಂಬ healthy chats ತುಂಬ ನಮ್ಗೆ ಇಷ್ಟ.
ಹೌದು ಸರ್, ಹೌದು.
ನಾವು ರೆಗ್ಯುಲರ್ಲಿ ಬರ್ತಾ ಇರ್ತೀವಿ. ಎಲ್ಲ ತುಂಬ ರೀಸನಬಲ್ ರೇಟ್ ಇದೆ ಇಲ್ಲಿ.
ಓಕೆ
ಟೇಸ್ಟ್ ಕೂಡ ತುಂಬ ರೆಸ್ಟೋರೆಂಟಲ್ಲಿ ಸಿಗುವಂಥ ಟೇಸ್ಟ್ ಇದೆ ಇಲ್ಲಿ.
ಎಸ್,
ಸರ್, ಇಲ್ಲಿ chats ಅಂದ ತಕ್ಷಣ ನಮ್ಗೆ ಬರೋದು ಬೇರೆ, ನಿಮ್ಗೆ ಗೊತ್ತಿರ್ಬೋದು, ಪಾನಿಪುರಿ, ಮಸಾಲೆ ಪುರಿ ಆ ಥರ. ಇಲ್ಲಿ ಬರೀ ಹೆಲ್ತಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು.
ಕರೆಕ್ಟ್.
ಹೆಂಗೆ ನಿಮ್ಗೆ ಅದು ತಿಂದಿದ್ದು ಎಷ್ಟು ಖುಷಿ ಇದೆ, ಹಾಗೆ ಟೇಸ್ಟ್ ವೈಸ್ ಹೇಳೋದಾದ್ರೆ?
ಟೇಸ್ಟು ಇದು ಕಸ್ಟಮೈಸ್ ಮಾಡಿಕೊಡ್ತಾರೆ. ನಮಗೆ ಖಾರ ಬೇಕಂದ್ರೆ ಖಾರ ಜಾಸ್ತಿ ಮಾಡಿಕೊಡ್ತಾರೆ, ಹುಳಿ ಬೇಕಂದ್ರೆ ಹುಳಿ ಜಾಸ್ತಿ ಮಾಡಿಕೊಡ್ತಾರೆ. ಆ ಥರ ಕಸ್ಟಮೈಬಲ್ ಅವೈಲೇಬಲ್ ಇದೆ. ಅವರು ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಏನೇನು ತಗೋತಿದ್ರಿ ಸರ್ ನೀವು ಇಲ್ಲಿ ಇಷ್ಟು ದಿನ ಬಂದಾಗ?
ನಾವು ರೆಗ್ಯುಲರ್ಲಿ ಇಲ್ಲಿ ಪಾಲಕ್ chats ತುಂಬ ಚೆನ್ನಾಗಿರುತ್ತೆ, ಮ್ಯಾಂಗೋ ಪೈನಾಪಲ್ chats ತುಂಬ ಚೆನ್ನಾಗಿರುತ್ತೆ, ನಿಪ್ಪಟ್ಟಲ್ಲಿ ಸಿಗೋ ವೆರೈಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಸರ್, ನಿಮ್ಮ ಫ್ಯಾಮಿಲಿ ಜೊತೆ ಬಂದಿದ್ರೆ ಅಲ್ಲಿ ನೀವು ಒಬ್ಬರೇ ಬರ್ತಾ ಇದ್ದೀರಾ ಇಷ್ಟು?
ಎಸ್, ನಾವು ಫ್ಯಾಮಿಲಿ ಜೊತೆನೂ ಬರ್ತಾ ಇರ್ತೀವಿ, ಫ್ರೆಂಡ್ ಜೊತೆ ಬರ್ತಾ ಇರ್ತೀವಿ, ರೆಗ್ಯುಲರ್ಲಿ ಬರ್ತಾ ಇರ್ತೀವಿ ನಾವು.
ಸೊ ಹೆಂಗೆ ಗೊತ್ತಾಯ್ತು ಈ ಅಂಗಡಿ ಇಲ್ಲಿ ಇದೆಯಂತ, ಈ ಶಾಪ್ ಒಂದು ಇದೆಯಂತ?
ನಾವು ಇಲ್ಲೇ ಲೋಕಲ್, ನಾವು ಮುಂಚೆಯಿಂದ.
Okay
ಇವಾಗ ರೀಸೆಂಟ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ಸೊ ಮತ್ತು ಈಗ ಹೊಸ ಹೊಸ ಮೆನ್ಯೂಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದನ್ನು ಟ್ರೈ ಮಾಡೋಣ ಅಂತ ಇವತ್ತು ಬಂದಿದ್ದೀವಿ.
okay, super sir, super.
Thank you.
Sir ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್, ಶ್ರೀನಿವಾಸ್ ಅಂತ.
ಸರ್, ಎಲ್ಲಿಂದ ಬಂದಿರೋ ತಾವು?
ನಾವು ಇಲ್ಲಿ ಕಮಲಾನಗರದಿಂದ ಬರ್ತಿರೋದು.
ಕಮಲಾನಗರ್. ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಇಲ್ಲೊಂದು ಅಂಗಡಿ ಇದೆ, ಇಲ್ಲೊಂದು ಈ ಥರ ಕೊಡ್ತಾರೆ ಅಂತ?
ಫ್ರೆಂಡ್, ಅದು ಫ್ರೆಂಡಿಂದ ಗೊತ್ತಾಗಿದ್ದು, Through friend.
ಫ್ರೆಂಡ್ ಥ್ರೂ ನಿಮ್ಗೆ ಗೊತ್ತಾಯ್ತು. So ಏನೇನು ತಗೋತಾ ಇದ್ರಿ ಸರ್ ಇಲ್ಲಿ?
ಅದೇ ಪಾಲಕ್ ಮಸಾಲೆ healthy chats ಆಗಿರೋದ್ರಿಂದ ಪಾಲಕ್ ವೆಜಿಟೇಬಲ್ ಚಾಟ್
ಹಾಂ ಸರ್, ಒಂಥರ ನಿಮ್ಗೂ ಅನ್ಸುತ್ತಲ್ವಾ, ಒಂದ್ ಕಡೆ chats ಅಂದ್ರೆ ಒಂದ್ ಕಡೆ ಬೇರೆ ಥರ ಎಲ್ಲ ಬೇರೆ ಬರುತ್ತೆ, ಇಲ್ಲಿ ಈ ಥರ ಒಂದು ಕೊಡ್ತಿರೋದು ನಿಮ್ಗೆ ಹೆಂಗೆ ಅನ್ಸುತ್ತೆ?
ಬೇರೆ ಥರ ಇರುತ್ತೆ ಅಂತ. ಬಟ್ ಇಲ್ಲಿ ಮೆನ್ಯೂ, ಎಸ್ ಹೌದು, ಇಲ್ಲಿ ಮೆನ್ಯೂ ನೋಡಿದಾಗ ಸ್ವಲ್ಪ ಅಟ್ರಾಕ್ಟಿವ್ ಅನಿಸ್ತು. Actually usually negative attracts, positive distracts, but ಅದು ಇಲ್ಲಿ ರಿವರ್ಸ್ ಆಗಿದೆ, ಅಟ್ರಾಕ್ಟಿಂಗ್ ಆಗಿದೆ ಆ್ಯಕ್ಚುಲಿ.
ಓಕೆ, ನೀವು
ಸೊ ಈ ರೀಸನಬಲ್ ಪ್ರೈಸ್ ಕೂಡ. ಬಟ್ ಅವರು ನಮ್ಮ ಅದೇ ಫ್ರೆಂಡ್ ಹೇಳ್ದಂಗೆ ನಮ್ಮ ರಿಕ್ವೈರ್ಮೆಂಟ್
ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತಾರೆ ಅಂತ.
ಮಾಡಿಕೊಡ್ತಾರೆ.
ಓಕೆ ಸರ್, ಹೆಂಗೆ ಅನ್ಸುತ್ತೆ ಸರ್ ಹೈಜೀನ್ ಬಗ್ಗೆ ಹೇಳೋದಾದ್ರೆ? ಇಲ್ಲಿ ನೀವು ಬರ್ತಾ ಇದ್ದೀರಾ, ಜನ ಬಂದಾಗ ಅದ್ರ ಬಗ್ಗೆ ಹೇಳೋದಾದ್ರೆ?
ಹೈಜೀನ್ ಅದೇ ಗುಡ್ ಪ್ಲೇಸ್. ಏನಿಲ್ಲ, ಜನ ಬರ್ತಿದ್ದಾರೆ ಅಂದರೆ ಅದೇ ನಿಮಗೆ ಗೊತ್ತಿದೆಯಲ್ಲ, ಹೇಗೆ ಸ್ವೀಟ್ ಇರೋ ಕಡೆ ಹೇಗೆ
ಹಾಂ, ಅದೇ ನೋಡೋಣ,
ನೊಣ ಅಂತಲ್ಲ, ಹೇಗೆ ಅಟ್ರಾಕ್ಟ್ ಆಗ್ತೀವಿ, ಹೇಗೆ ಏನೇ ಅಟ್ರಾಕ್ಟ್ ಆಗ್ತೀವಿ ಅದೇ ರೀತಿ.
ಗೊತ್ತಾಯ್ತು, ಅರ್ಥ ಆಯ್ತು ಸರ್. ಓಕೆ ಸರ್, ನಿಮ್ಮ ಫ್ಯಾಮಿಲಿ ಜೊತೆ ಬರ್ತಾ ಇದ್ದೀರಾ ಹೇಗೆ?
ಫ್ರೆಂಡ್ ಈಗ ಫ್ಯಾಮಿಲಿ ಅಲ್ಲ, ಫ್ರೆಂಡ್ ಜೊತೆ ಬರ್ತಿದ್ದೀರಿ. ಆಮೇಲೆ ಚೆನ್ನಾಗಿದ್ರೆ ನೆಕ್ಸ್ಟು ಫ್ಯಾಮಿಲಿ ಜೊತೆ ಬರೋಣ ಅಂದ್ಕೊಂಡಿದ್ದೀನಿ.
ಓಕೆ, ನಿಮ್ಮ ಫೇವ್ರೇಟ್ ಏನು ಸರ್ ಇಲ್ಲಿ?
ಒಂದು vegetable chaat.
Vegetable chats. Okay, thank you sir.
Thank you.
Sir, dahi chips.
ನಮಸ್ಕಾರ ಮೇಡಮ್, ನಾನು ಕೆಂಗೇರಿಯಿಂದ ಬಂದಿರೋದು ಮೇಡಮ್.
ಎಲ್ಲಿಂದ ಬಂದ್ರಿ ಸರ್ ನೀವು? ಓಕೆ, ಕೆಂಗೇರಿಯಿಂದ ಇಲ್ಲಿಗೆ ಬಂದಿರೋದು. ಸರ್, ಹೆಂಗ್ ಗೊತ್ತಾಯ್ತು ಸರ್ chats ಇಲ್ಲಿ ಇಷ್ಟು ಹೆಲ್ದಿಯಾಗಿ ಮಾಡ್ತಾರೆ?
ಹೌದು ಮೇಡಮ್, ನನಗೆ ಲಾಸ್ಟ್ ಟೈಮ್ ಒಬ್ರು ಯಾರೋ ಒಬ್ಬರು ರೀಲ್ ಹಾಕಿದ್ರು, ಅದನ್ನ ಒಂದ್ಸತಿ ನೋಡಿದೆ.
ಹಾಂ, ಓಕೆ
ಅದನ್ನ ಒಂದ್ಸತಿ ನೋಡಿ ಯಾಕೆ ಟ್ರೈ ಮಾಡ್ಬೋದು ಅಂತ ಹೆಲ್ತಿ ಫುಡ್ಸ್ ಅಂತ ಹೇಳ್ಬಿಟ್ಟು ಹಂಗೆ ನೋಡಿದೆ.
ಓಕೆ,
ಅದಕ್ಕೆ ಒಂದ್ಸತಿ ಬಂದು ಇದು ಮಾಡಿದೆ. ಈ ಸತಿ ನಾನು ಬರ್ತಾ ಇರೋದು 12ನೇ ಟೈಮ್ ಬರ್ತಾ ಇದ್ದೀನಿ. ಬಟ್ ಇವಾಗ ಮೊದಲು ಒನ್ ಟೈಮ್ ತಿಂದೋದನ್ನು ಇವಾಗ ಎವ್ರಿ ವೀಕ್ ನನ್ನ ಮನಸ್ಸೇ ಹಿಡಿಯುತ್ತೆ, ಇಲ್ಲಿ ಬಂದು ಏನಾದ್ರು ಒಂದು ತಿನ್ಬಿಟ್ಟು ಹೋಗ್ಬೇಕು ಅಂತ.
ಓ ಸೂಪರ್. ಓಕೆ
ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಹುಳಿ ಹುಳಿ ಅಂತಾರೆ, ಬಟ್ ಆ ಬೆಟ್ಟದ ನೆಲ್ಲಿಕಾಯಲ್ಲಿ ತಿಂದರೆ ನಮ್ಗೆ ಆ ಥರ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಓಕೆ,
ಅದು ತುಂಬ ಹೆಲ್ತ್ಗೆ ಒಳ್ಳೇದು ಬೆಟ್ಟದ ನೆಲ್ಲಿಕಾಯಿ.
ಏನು ತಗೋತಿದ್ರಿ ಸರ್ ನೀವು ಇಲ್ಲಿ ಜಾಸ್ತಿ?
ಜಾಸ್ತಿ ನಾನು ಬೆಟ್ಟದ ನೆಲ್ಲಿಕಾಯಿ ಮತ್ತು ಇದು ಪಾಲಕ್ chats ಜಾಸ್ತಿ ತೊಗೊತೀನಿ.
ಪಾಲಕ್ ಜಾಸ್ತಿ ತಗೋ.
ಆಮೇಲೆ ಬ್ರೋಕೊಲಿ ಮಸಾಲೆ ಜಾಸ್ತಿ ತೊಗೊತೀನಿ.
ಓಕೆ, ಅದು ಇವಾಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು, ಹೇಗಿರುತ್ತೆ ಸರ್ ಟೇಸ್ಟ್ ಎಲ್ಲ ಹೇಳೋದಾದ್ರೆ?
ಮೇಡಮ್ ತುಂಬ ಚೆನ್ನಾಗಿದೆ, ನಮ್ಗೆ ಹಸಿದು ಅನ್ಸೋದೇ ಇಲ್ಲ. ನೋಡಿ ತಿಂತಾ ಇದ್ರೆ ನಮ್ಗೆ ತುಂಬ ಸಂತೋಷ ಅನ್ನಿಸ್ತು. ಅದಕ್ಕೆ every time ನಾವು ಚಾಯ್ಸ್ ಮಾಡ್ಕೊಂಡು ಬರ್ತಾ ಇದೀವಿ ಇಲ್ಲೇ.
Okay okay sir, family?
Last time ನಮ್ಮ ವೈಫ್ ಜೊತೆ ಬಂದಿದ್ದೆ, ಈ ಟೈಮ್ ನಮ್ಮ ಸಿಸ್ಟರ್ ಜೊತೆ ಬಂದಿದ್ದೀವಿ.
Oh super super sir.
ಆ ಥರ.
Okay sir, thank you.
Thank you madam.
Okay, broccoli special bell.
Madam ನಮಸ್ಕಾರ, ತಮ್ಮ ಹೆಸರು ಮ್ಯಾಮ್?
ನಮಸ್ಕಾರ, ನನ್ನ ಹೆಸರು ರೇಖಾ ಅಂತ.
ಓಕೆ, chats ಹೇಗೆ ಗೊತ್ತಾಯಿತು ವಾಸವಿ chats ನಿಮಗೆ?
ನನ್ನ ಬ್ರದರ್ ಜೊತೆ ಬಂದಿದ್ದೀನಿ, ನನ್ನ ಬ್ರದರ್ ಕರ್ಕೊಂಡ್ಬಂದಿದ್ದಾನೆ.
ಓಕೆ, ಇಷ್ಟ ಆಯ್ತಾ? ನೀವು ತಿಂದ್ರೆ ಏನು ಎಂಜಾಯ್ ಮಾಡಿದ್ರಿ?
ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ವೆರೈಟಿ ಆಗಿದೆ.
ಓಕೆ
ಬ್ರೊಕೊಲಿ ಕೊಟ್ಟಿದ್ರು, ಬ್ರೊಕೊಲಿ ಚಾಟ್ ಅಂತ. ಬಟ್ ಹೆಲ್ತ್ ವೈಸು ತುಂಬ ಒಳ್ಳೇದು, ತುಂಬ ಚೆನ್ನಾಗಿತ್ತು.
ಓಕೆ ಓಕೆ, ಜನ ಈ ಥರದ್ದು ಸ್ವಲ್ಪ ದೂರ ಇರ್ತಾರೆ, ಅವ್ರಿಗೆ ಹೇಳೋದು ಏನಾದರೂ ಹೇಳೋದಾದ್ರೆ ನೀವು?
ಇಲ್ಲ, ಅವ್ರು ಬಂದು ಟೇಸ್ಟ್ ನೋಡಿದ್ರೆ ಅಡಿಕ್ಟ್ ಆಗ್ತಾರೆ ಅಂತ ನಮ್ಗನ್ಸುತ್ತೆ.
ಓಕೆ, ಅಂದರೆ chats ಅಂದ ತಕ್ಷಣ ಅವ್ರಿಗೆ ಬೇರೆ ತಲೆಯಲ್ಲಿ ಇರುತ್ತೆ. ಸೊ ಇದು ವೆಜಿಟೇಬಲ್ಸು ಫ್ರೂಟ್ಸ್ ಅಂದಾಗ ಸ್ವಲ್ಪ.
ಹಾಂ, ಇಲ್ಲ, ಅದು ತುಂಬ ಟೇಸ್ಟಿಯಾಗಿ ಮಾಡಿಕೊಡ್ತಾರಲ್ವಾ, ಸೊ ಟೇಸ್ಟಿಯಾಗೂ ಇದೆ, ಹೆಲ್ತಿಯಾಗೂ ಇದೆ.
ಓಕೆ ಓಕೆ, ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ತಿನ್ಬೇಕಾದ್ರೆ ಅಂತ ಟೇಸ್ಟ್ನ?
ಇಲ್ಲ, ತುಂಬ ಎಂಜಾಯ್ ಮಾಡಿದೆ. ನನ್ನ ತಮ್ಮ ಹೇಳ್ದಾಗ ನನ್ಗೆ ಅನ್ನಿಸ್ತು, ಏನು ಹಿಂಗೆ ಹೆಂಗೆ ಡಿಫ್ರೆಂಟ್ ಆಗಿರುತ್ತೇನೋ ಅಂತ. ಬಟ್ ತುಂಬ ಇಷ್ಟ ಆಯ್ತು ನನಗೆ.
ಓಕೆ, ನೀವು ಹೆಂಗೋ ಇರುತ್ತೆ ಅಂತ ಅನ್ಕೊಂಡು ಬಂದ್ರಿ, ಬಟ್ ಟೇಸ್ಟಿಗೆ ಫಿದಾಗೋದ್ರಿ.
ಹಾಂ,
Yeah, thank you ma'am, thank you.
Next time ಅಂತೂ ಖಂಡಿತ ನಮ್ಮ ಹಸ್ಬೆಂಡ್ ಜೊತೆ, ನನ್ನ ಮಗನ ಜೊತೆ ಬಂದೇ ಬರ್ತೀನಿ.
Yeah, super ma'am, super, thank you. Sir ನಮಸ್ಕಾರ.
ನಮಸ್ತೆ, ಗೋಪಾಲ್ ಕೃಷ್ಣ ಅಂತೇಳಿ.
ಸರ್ ತಮ್ಮ ಹೆಸರು? ಸರ್ ನಿಮ್ಮ ಇಲ್ಲಿ ಅದ್ಭುತವಾದ ಮಗನ ಮಾತುಗಳನ್ನ ಕೇಳಿದ್ವಿ ನಾವು. ಸರ್ ನೀವೇ ಇನ್ಸ್ಪೈರ್ ಅವ್ರಿಗೆ ಅಂತೆ.
ಹಾಂ,
ಸರ್ ನೀವು ಹೇಳೋದಾದ್ರೆ ಸರ್ ಮಗನ ಒಂದು ಕೆಲಸ ನೀವು ಹೇಗೆ ಸಾತ್ ಹೇಗೆ ಅಂತ?
ಯಾಕೆಂದರೆ ಎಲ್ಲರೂ chats ಅಂದರೆ ಬರೀ ಈ ಹೊಸ ಐಟಮ್ಸು ಕೊಡ್ತಾರೆ, ಈ ಹೆಲ್ದಿ ಐಟಮ್ಸ್ ಯಾರು ಕೊಡಲ್ಲ.
ಹೌದು, ಹ್ಞೂ, ಕೊಡಲ್ಲ, ಹೌದು.
ನಮಗೊಂದು ಥಾಟ್ ಬಂತು, ಹೆಲ್ದಿ ಐಟಮ್ ಕೊಡೋಣ, ಜನ ಯಾಕೆ ಬರೋಲ್ಲ ನೋಡೋಣ, ಒಂದು ಚಾಲೆಂಜ್ ತೊಗೊಂಡ್ವಿ, ಮಾಡಿದ್ವಿ. ಅದನ್ನು ಯಾವುದು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತೀವಿ ಅದನ್ನು ಸ್ಯಾಂಪಲ್ ಕೊಟ್ಟು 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 ಈಗ ಜನ ಅವ್ರು ಕೇಳ್ಕೊಂಬರಂಗಾಗಿದೆ.
ಹ್ಞೂ, ಓ ಸೂಪರ್ ಸರ್, ಸೂಪರ್ ಸರ್. ಎಷ್ಟು ವರ್ಷದಿಂದ ನೀವು ಇದನ್ನು ಮಾಡ್ತಾ ಇದ್ರಿ ಅಂತ ನಡೆಸ್ತಾ ಇದ್ರಿ?
ನಾನು 60 ವರ್ಷದಿಂದ ಮಾಡ್ತಾಯಿದ್ದೀನಿ ಮೇಡಮ್.
ಓಕೆ,
ನಾನು 15 ವರ್ಷದ ಹುಡುಗ ಇದ್ದಾಗಲಿಂದಲೂ ಮಾಡ್ತಾಯಿದ್ದೀನಿ.
chats ಅವಾಗಿಂದನೂ ಸ್ಟಾರ್ಟ್ ಮಾಡಿರೋದಾ ಸರ್?
ಹೌದು ಹೌದು ಹೌದು.
ನೀವು ಏನೇನು ಇಂಟ್ರೊಡ್ಯೂಸ್ ಮಾಡಿದ್ರಿ ಅಂತ?
ನಾವು ಚರ್ಮುರಿ, ಸೌತೆಕಾಯಿ, ಟೊಮೆಟೊ, ಆಮೇಲೆ ಬಜ್ಜಿ, ಆಪ್ರೇಷನ್ ಬೋಂಡ ಅಂತ ಮಾಡ್ತಾಯಿದ್ವಿ ಊರಲ್ಲಿ.
ಹ್ಞೂ, ಓಕೆ ಓಕೆ ಓಕೆ
ಮತ್ತು ಆವಾಗ ಸ್ಲೈಸ್ ಮಾಡಿಬಿಟ್ಟು ವೆಜಿಟೇಬಲ್ ಸಲಾಡ್ ಅಂತ ಕೊಡ್ತಾಯಿದ್ವಿ. ಈಗ ಚಾಪ್ ಮಾಡಿಬಿಟ್ಟು ಅದನ್ನು ಮಸಾಲ ಅಂತ ಕೊಡ್ತೀವಿ.
ಓಕೆ ಸರ್, ಯಾವುದು ಊರು ಸರ್ ನಿಮ್ಮದು? ತಮ್ಮ ಊರು ಯಾವುದು ಸರ್?
ಶಿವಮೊಗ್ಗ.
ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಮಾಡ್ತಾ ಇದ್ರಿ ಮುಂಚೆ, ಇವಾಗ ಇಲ್ಲಿ ಮಾಡ್ತಾ ಇರೋದಾ?
ಹೌದು ಹೌದು ಹೌದು. ಇದು ಮಾಡಿ.
ಶಿವಮೊಗ್ಗದಲ್ಲಿ ಇದೆಯಾ ಅಂಗಡಿ ಇಲ್ಲ ಇದೊಂದೇನಾ?
ಇಲ್ಲ ಇಲ್ಲ ಇಲ್ಲ, ಮಗ ಇಲ್ಲಿ ಕೆಲಸಕ್ಕೆ ಅಂತ ಬಂದರು, ಅವರಿಗೆ ಕೆಲಸ ಸೆಟ್ ಆಗಲಿಲ್ಲ.
ಓಕೆ,
ಇನ್ನೊಂದು ಚಿಲ್ಮುರಿ ಆಗ್ಬೇಕಲ್ಲ.
ಅವ್ರು ಬಂದು 22 ವರ್ಷ ಆಯಿತು, ನಾವು ಬಂದು 20 ವರ್ಷ ಆಯಿತು.
ಹಾಂ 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 ಹಾಂ.
Sir, ಶಿವಮೊಗ್ಗದಲ್ಲಿ ಎಲ್ಲಿದ್ರಿ ಸರ್ ಫಸ್ಟ್ ನೀವು?
ಶಿವಮೊಗ್ಗದಲ್ಲಿ ನಾವು ನೆಹರು ಫೀಲ್ಡ್ ಪಕ್ಕದ ರೋಡಲ್ಲಿ ಬಸವನಗುಡಿಯಲ್ಲಿ DCI Bangla ಪಕ್ಕದಲ್ಲಿದ್ವಿ.
Okay okay, thank you sir, thank you.
ನಮ್ಮ ಅಂಗಡಿಗೆ ಟಾಪ್ ಅಫಿಷಿಯಲ್ಸ್ ಎಲ್ಲ ಬರ್ತಾಯಿದ್ರು.
ಓಕೆ ಸರ್, ಇಲ್ಲಿ ಜನ ಇಲ್ಲಿ ಬಂದು ರೆಸ್ಪಾನ್ಸ್ ಹೇಗಿದೆ ಸರ್?
ಅಲ್ಲೂ
ಇಲ್ಲಿ ಜನ ಬಂದು ತಿನ್ಬೇಕಾದ್ರೆ, ಒಂದು chats ಟೇಸ್ಟ್ ಮಾಡಬೇಕಾದ್ರೆ, ನೀವು ಈ ರೀತಿ ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ನಮ್ಗೆ ಖುಷಿ ಆಗುತ್ತೆ, ಏನಾದರೂ ಹೇಳಿರೋದು ಇದೆಯಾ ಜನ ಅಂತ?
ನಾವು ಕೇಳ್ತೀವಿ, ಸರ್ ಹೇಗಿದೆ ಅಂತಾರೆ, ಸರ್ ಸೂಪರ್ ಅಂತಾರೆ, ತುಂಬ ಚೆನ್ನಾಗಿದೆ ಸರ್, ನಾವು ಇಷ್ಟು ದಿವಸ ಮಿಸ್ ಮಾಡ್ಕೊಂಡ್ವಿ ಅಂತ.
ಓಕೆ
ಇಲ್ಲೇ ಕೆಲವರೆಲ್ಲ ಇದೇ ಏರಿಯಾದಲ್ಲಿರೋರು ಬಂದಿರಲಿಲ್ಲ, ಈಗ ಬಂದು ಅವರಂತಾರೆ ಇಷ್ಟು ವರ್ಷ ನಾವು 4 ವರ್ಷದಿಂದ ಮಿಸ್ ಮಾಡ್ಕೊಂಬಿಟ್ವಲ್ಲ ಸರ್ ನಿಮ್ಮ ಅಂಗಡಿ ಅಂತಾರೆ.
ಸರ್, sri vasavi chats ಏನಿದೆ, ಇನ್ನೊಂದು ಬ್ರಾಂಚ್ ಏನಾದರೂ ಓಪನ್ ಮಾಡೋ ಚಾನ್ಸಸ್ ಇದೆಯಾ ಅಂತ?
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ನಡೆಸ್ಕೊಂಡು ಹೋಗೋಣ ಅಂತ.
ಈಗ ಸದ್ಯಕ್ಕೆ ಇದು ನಡ್ಸ್ಕೊಂಡು ಹೋಗೋಣ ಅಂತ ನೀವು. Okay okay, thank you sir, thank you.